ಹಾಂ, ನಾನು ಅಂಗಡಿ ಹತ್ರ ಬಂದಿದ್ದೀನಿ, ಆಮೇಲೆ ಮಾಡ್ತೀನಿ. Okay okay, bye.
Excuse me, ಕನ್ನಡದಲ್ಲಿ ಮಾತಾಡ್ತಿದ್ರಿ, ಕನ್ನಡದವರಾ?
Yeah, ಹಾಂ ಹೌದು, ನೀವುನಾ?
ಹೌದು.
ಓ ನೈಸ್.
ಯಾವ ಊರು?
ಬೆಂಗಳೂರು. ನಿಮ್ದು?
ನಂದು ಬೆಂಗಳೂರೇ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಇಲ್ಲಿ ಕೆನಡಾದಲ್ಲಿ ಕನ್ನಡದವ್ರ ಜೊತೆ ಮಾತಾಡೋದಕ್ಕೆ.
ನನಗೂ ಅಷ್ಟೇ, ತುಂಬಾ ಖುಷಿ ಆಯ್ತು.
ಏನೋ ದೊಡ್ಡ ಲಿಸ್ಟ್ ಇದ್ದಂಗಿದೆ, ಶಾಪಿಂಗ್ ಜೋರಾ?
ಹೌದು, ನಿಮ್ದು ಬ್ಲ್ಯಾಕ್ ಫ್ರೈಡೆ ಸೇಲ್ ಶಾಪಿಂಗ್ ಜೋರಾ?
ಹೌದು, ಒಳ್ಳೆ ಅಂಕಲ್ ಆಗೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಮಗಂಗೆ ಒಳ್ಳೆ ಗಿಫ್ಟ್ ಕೊಡೋಣ ಅಂತ ಅಂದ್ಬಿಟ್ಟು.
Oh, good luck.
Thank you so much. List ದೊಡ್ಡದಾಗಿದೆ, ಬೇಗ ಶಾಪಿಂಗ್ ಮಾಡಿ ಸಿಗೋಣ ಮತ್ತೆ. Thank you so much.
Okay, thank you.
Oh shopping ಎಲ್ಲ ಆಯ್ತಾ?
ಹಾ ಆಯ್ತು, ನಿಮ್ದು?
ನಮ್ಮ ಅಕ್ಕನ ಮಗಂಗೆ ಬ್ಯಾಸ್ಕೆಟ್ ಬಾಲ್ ಅಂದ್ರೆ ತುಂಬಾ ಇಷ್ಟ. ಒಂದು ತುಂಬಾ ಚೆನ್ನಾಗಿರುತ್ತೆ, ಒಂದೇ ಒಂದಿತ್ತು. ಇನ್ನೇನ್ ತಗೋಣ ಅಂತ ಹೋದೆ, ಯಾರೋ ತೊಗೊಂಡ್ ತೊಗೊಂಡ್ಬಿಟ್ರು.
ಅಯ್ಯೋ, ಏ ಏನ್ ಗೊತ್ತಾ, ನಮ್ಮ ಅಣ್ಣಂಗೆ ಅಂತ ತಗೊಂಡಿದ್ದೆ, ತಗೊಳ್ಳಿ.
ಏ ಇಲ್ಲ ಕಣ್ರಿ, ಪಾಪ ನಿಮ್ಮ ಅಣ್ಣಂಗೆ ತೊಗೊಂಡಿದ್ದೀರಾ, ಅವ್ರಿಗೆ ಕೊಡಿ.
ನಮ್ಮ ಅಣ್ಣಂಗೆ ಕ್ರಿಸ್ಮಸ್ ಗಿಫ್ಟ್ ಕೊಟ್ಟಿಲ್ಲ ಅಂದ್ರೂ ನಡೆಯುತ್ತೆ, ಮಕ್ಳಿಗೆ ಖುಷಿ ಆಗುತ್ತೆ. ನಿಮ್ಮ ಅಕ್ಕನ ಮಗನ್ ಕೊಡಿ, ತಗೊಳ್ಳಿ.
Are you sure?
Sure.
Okay, ಎಷ್ಟಾಯ್ತು ಹೇಳಿ? ತುಂಬಾ thank you.
ದುಡ್ಡೆಲ್ಲ ಕೊಡಕ್ ಹೋಗ್ಬೇಡಿ.
ಏ ಹಂಗೆ ಹೆಂಗೆ ತೊಗೊಳಕ? ಹಾಗಾದ್ರೆ ಅಟ್ಲೀಸ್ಟ್ ಕಾಫಿಗಾರ ಬರಬೇಕು, ಇಲ್ಲ ಅನ್ನಂಗೆ ಇಲ್ಲ.
ಓ ಓಕೆ, ಆದ್ರೆ ಇದನ್ನೆಲ್ಲ ಎತ್ಕೊಂಡು ಹೋಗ್ಬೇಕು, ನಮ್ಮ ಅಣ್ಣಂಗೆ ಅಲ್ಲೇ ಬರಕ್ ಹೇಳ್ತೀನಿ.
Okay, sounds good. ಮತ್ತೆ ಏನು ಕ್ರಿಸ್ಮಸ್ ಪ್ಲಾನ್?
ಕ್ರಿಸ್ಮಸ್ಗೆ ತುಂಬ ಏನು ಪ್ಲ್ಯಾನ್ಸ್ ಇಲ್ಲ. ನಮ್ಮ ಅಣ್ಣ ಅಣ್ಣನ ಮಗಳು ಇಲ್ಲಿದ್ದಾರೆ. ನಮ್ಮ ಅತ್ತಿಗೆ ಹೋಗಿ ಸ್ವಲ್ಪ ಸಮಯ ಆಯಿತು. ಆದರೆ ನಮ್ಮ ಅಣ್ಣನ ಮಗಳು ಪಾಪ ತುಂಬ ಮಿಸ್ ಮಾಡ್ಕೋತಾಳೆ. ರಜೆ ಬಂದಾಗ ಎಸ್ಪೆಷಲಿ ತುಂಬ ಮಿಸ್ ಮಾಡ್ಕೋತಾಳೆ. ಅದಕ್ಕೆ ಅವಳಿಗೆ ಕಂಪನಿ ಕೊಡೋಣ ಅಂತ ಹಾಲಿಡೇಸಿಗೆ ಇಲ್ಲೇ ಬಂದುಬಿಟ್ಟೆ.
I am so sorry ಕಣ್ರಿ, ನೀವು ಹೇಳ್ತಾ ಇರೋದು ಕೇಳಿದ್ರೆ ನನಗೆ ನಮ್ಮ ಅಕ್ಕ ಮತ್ತು ಅವಳ ಮಗಂದೇ ಜ್ಞಾಪಕ ಬರ್ತಾ ಇದ್ದಾನೆ. ಅವರು ಸಪ್ರೇಟಾಗಿ ತುಂಬ ದಿವಸನೇ, ಆ್ಯಕ್ಚುಲಿ ತುಂಬ ವರ್ಷನೇ ಆಯಿತು.
ಓ ಸಾರಿ, ನಾವೇನು ಇವಾಗ ಭೇಟಿ ಮಾಡಿರೋದು, ಏನು ಇಷ್ಟು ವಿಯರ್ಡಾಗಿ ಹೇಳ್ತಾ ಇದ್ದಾಳೆ ಅಂತ ಅನ್ಕೊಂಬೇಡಿ. ನಮ್ಮ ಅಣ್ಣ ಪಾಪ ಲೈಫ್ ಲಾಂಗ್ ಒಬ್ಬನೇ ಇರ್ತಾನಲ್ಲ, ಅದನ್ನ ನೆನ್ಸ್ಕೊಂಡ್ರೆ ಬೇಜಾರಾಗತ್ತೆ. ನಾವು ಯಾಕೆ ನಮ್ಮ ಅಣ್ಣನ್ನ ಮತ್ತು ನಿಮ್ಮ ಅಕ್ಕನ ಮೀಟ್ ಮಾಡಿಸ್ಬಾರ್ದು?
Wow, what a fantastic idea.
ಹೌದಲ್ಲ?
ನಾನು ಇದನ್ನೇ ಯೋಚನೆ ಮಾಡ್ತಾ ಇದ್ದೆ. ಒಂದು ಒಂದ್ಸಲ ಏನೋ ಬಂತು, ಇದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಹೌದು, ಹೇಗೆ ಹಣೆ ಬರ ಇದೆಯೋ ಯಾರಿಗೆ ಗೊತ್ತು.
ವಾವ್, ಹೌದು. ಆದ್ರೆ ಏನು ಗೊತ್ತಾ, ನಾವು ಪರ್ಪಸ್ಫುಲಿ ಅವ್ರನ್ನ ಮೀಟ್ ಮಾಡ್ತಾ ಇದೀವಿ ಅಂತ ಅನ್ಸ್ಬಾರ್ದು.
ಹೌದಲ್ಲ?
ಏನೋ ಅವರು ಅವ್ರವ್ರಿಗೆ ಆಕ್ಸಿಡೆಂಟ್ ಆಗಿ ಮೀಟ್ ಆಗಿದ್ದಾರೆ ಅಂತ ಹೇಳ್ಬೇಕು.
ಮೀಟ್. ಹೌದು, ನಮ್ಮ ಅಣ್ಣ ಕೂಡ ಡೇಟ್ ಮಾಡೋದು ಅಂದ್ರೆ ಒಪ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅವನ ಮಗಳನ್ನ ಎಲ್ಲಿ ಮಿಸ್ಟ್ರೀಟ್ ಮಾಡ್ಬಿಡ್ತಾರೋ ಅಂತ ಹೆದರಿಕೆ ಅವನಿಗೆ. ಅದಕ್ಕೆ ನಾನು ಕೂಡ ಕ್ಯಾಶುವಲ್ ಆಗಿ ಕರ್ದಂಗೆ ಕರಿತೀನಿ, ನೀವು ನಿಮ್ಮ ಅಕ್ಕನ ಕರೀರಿ, ಅವರಿಬ್ರು ಇಲ್ಲಿ ಮೀಟ್ ಆಗ್ಲಿ ನೋಡೋಣ.
ಅಲ್ವಾ? ಒಳ್ಳೇದಕ್ಕೆ ಯಾಕೆ ತಡ ಮಾಡೋದು?
ಹೌದು, ಕರೀರಿ.
ನಮ್ಮ ಅಕ್ಕನೂ ಇಲ್ಲೇ ಎಲ್ಲೋ ಶಾಪಿಂಗ್ ಮಾಡ್ತಾ ಇದ್ದಾಳೆ, ಸೊ ಬರಕ್ಕೆ ಹೇಳ್ತೀನಿ ತಾಳಿ.
ಹಾ ಹೇಳಿ.
ನಿಮಗೆ ಇಲ್ಲಿ,
ನಾನು ವೆಜಿಟೇರಿಯನ್ನು, ಸೊ ಹೌದಾ?
ನಾನು ವೆಜಿಟೇರಿಯನ್, ಇಲ್ಲಿ ಮಿಕ್ಸ್ಡ್ ವೆಜಿ ಪ್ಲಾಟರ್ ತುಂಬ ಚೆನ್ನಾಗಿ ಮಾಡ್ತಾರೆ, ಆರ್ಡರ್ ಮಾಡೋಣ?
ಓ ಹಾಂ ಸರಿ.
ಓಕೆ,
ಹಾಯ್ ಅತ್ತೆ.
ಹಾಯ್ ಬಾಬಾ. ಹಾಯ್ ಅಣ್ಣ, ಇವರು ಸಂತೋಷ್ ಅಂತ.
ಹಲೋ, ಹೇಗಿದ್ದೀರಾ?
ಚೆನ್ನಾಗಿದೆ. ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್.
ಶಾಪಿಂಗ್ ಎಲ್ಲ ಆಯ್ತಾ ಅತ್ತೆ? ನಾನು ಕೇಳಿದ್ದೆಲ್ಲ ಸಿಕ್ತಾ?
ನೋಡು, ಸ್ವಲ್ಪ ಸಿಕ್ಕಿದೆ, ಇನ್ನೊಂದು ಸ್ವಲ್ಪ ಶಾಪಿಂಗ್ ಬಾಕಿ ಇದೆ.
Wow, thank you.
ನೀ ಕೇಳಿದ್ದೆಲ್ಲ ಕೊಡಿಸಿ ಹಾಳು ಮಾಡ್ಬೇಡ ಅವಳ.
ಇಲ್ಲ ಪಾಪ.
ಮತ್ತೆ ಏನು sir weekend plan?
Weekend skiing ಹೋಗುವ ಅಂತಿದ್ದೀವಿ.
ಸ್ಕೀಯಿಂಗಾ?
ಹೌದು.
ನಾನು ನಮ್ಮ ಅಕ್ಕನ ಮಗನ ಸ್ಕೀಯಿಂಗ್ ಕರ್ಕೊಂಡು ಹೋಗೋಣ ಅಂತಿದ್ದೀನಿ ಈ ವೀಕೆಂಡ್.
ಓ ಹೌದಾ? ಓ, ಎಲ್ಲಿ ಕರ್ಕೊಂಡು ನೀವು?
ನಾವು ಇಲ್ಲೇ ಕ್ಯಾಂಪ್ ಫಾರ್ಚೂನು. ಬಟ್ ನೀವು ಸ್ಕೀಯಿಂಗ್ ತುಂಬ ಮಾಡ್ತೀರಾ ಚೆನ್ನಾಗಿ?
ಇಲ್ಲೇನೋ ಮಾಡ್ತಾ ಇದ್ದೀಯಾ?
ಓ ಸರ್, ಇವರು ನಮ್ಮ ಅಕ್ಕ ಸೀಮಾ.
ಹಲೋ, ಹೇಗಿದ್ದೀರಾ?
ಇವನೇ ನಮ್ಮ ಅಕ್ಕನ ಮಗ ಈಶಾನ್. ಇದು ತುಂಬ ಒಳ್ಳೆ ಹುಡುಗ ಈಶಾನ್.
ಹಲೋ ಇಶಾನ್, ಹೇಗಿದ್ದೀಯಾ?
Yeah, go ahead.
ಬನ್ನಿ ಕೂತ್ಕೊಳ್ಳಿ. ಹೇ ಸಂತೋಷ್, ಈ ವೀಕೆಂಡ್ ನೀವು ನಮ್ಮ ಜೊತೆ ಮೂವಿ ಬನ್ನಿ.
ಓ ಸಾರಿ, ನಂಗೆ ಬರಬೇಕು ಅಂತ ತುಂಬ ಆಸೆ, ಬಟ್ ನಮ್ಮ ಅಕ್ಕನ ಮಗ ಈಶಾನ್ಗೆ ಪ್ರಾಮಿಸ್ ಮಾಡಿಬಿಟ್ಟಿದ್ದೀನಿ ಸ್ಕೀಯಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ. So I'm really sorry.
ಅಪ್ಪ, we can teach him.
ಹೌದು, ನಮ್ಮ ಅಣ್ಣ ಮತ್ತೆ ಇವಾಂಕ ಯಾವಾಗಲೂ ವೀಕೆಂಡ್ ಸ್ಕೀಯಿಂಗ್ ಹೋಗ್ತಾರೆ. ಇವ್ರು ಹೇಳ್ಕೊಡ್ತಾರೆ.
ಈ ವೀಕೆಂಡ್ ಹೋಗದಿರೋ ಪರವಾಗಿಲ್ಲ ಬಿಡು, ನೆಕ್ಸ್ಟ್ ವೀಕೆಂಡ್ ಹೋಗೋಣ.
ಇಲ್ಲ ಅಕ್ಕ, ಅವ್ನು ಪ್ರಾಮಿಸ್ ಮಾಡಿದ್ದೀನಲ್ವಾ, ಕರ್ಕೊಂಡು ಹೋಗಲೇಬೇಕು.
ಪರವಾಗಿಲ್ಲ, ನಾವು ಕಲಿಸ್ತೇವೆ ಅವನಿಗೆ.
ಏ ನಿನ್ನೆ ನೋಡ್ದ್ಯಲ್ಲ, ಆಂಟಿ ಹೆಂಗ ಅನ್ಸಿದ್ರು ನಿಂಗೆ?
ಓ, ತುಂಬ ಚೆನ್ನಾಗಿದ್ಲು.
ಅಲ್ಲ
ಏ, ನೀನು ಸೀಮಾ ನಂಬರ್ ತಗೊಂಡೇನೆ?
ಏನಪ್ಪ, ನಾನು ಅಷ್ಟು ಜನ ಫ್ರೆಂಡ್ಸನ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ, ಯಾರನ್ನೂ ನೋಡ್ತಾ ಇರ್ಲಿಲ್ಲ. ಅದ್ ಹೆಂಗೆ ನಿನ್ನೆ ಸೀಮಾ ನೋಡಿದ ತಕ್ಷಣ ಫುಲ್ ಫಿದಾನಾ? ಓ
ನಿನ್ನ ಹತ್ರ ನಂಬರ್ ಇದೆಯಾ ಇಲ್ವಾ ಹೇಳು, ಇಲ್ಲ ಅಂದ್ರೆ ನಾನು ಸಂತೋಷ್ ಹತ್ರ ತಗೊಳ್ತೇನೆ.
ಓಹೋ ಹೋ ಹೋ, ನನ್ನ ಹತ್ರ ಯಾಕಿರುತ್ತೆ ಅವ್ರ ನಂಬರ್? ನನ್ನ ಹತ್ರ ಇಲ್ಲಪ್ಪ. ನೋಡು, ಆಯ್ತು.
ಓ thank you ಅತ್ತೆ, ತುಂಬ ಚೆನ್ನಾಗಿ ಬಂತು. ಅಪ್ಪ, ಸ್ಟೆಪ್ಸ್ ನೋಡಿದ್ಯಾ? ನಾಳೆ ಸ್ಕೂಲ್ಗೆ ಹಿಂಗೆ ಬೇಕು.
ಇನ್ನು ಆಂಟಿ ಬಂದ್ಮೇಲೆನೆ ಈ ಥರ ಎಲ್ಲ ಜಡೆ ಹಾಕಕ್ಕಾಗೋದು. ತಗೋ ನಂಬರ್ ಇದೆ.
ಕೊಡು.
Thank you, Mama, for the ball.
So welcome Ishan.
Some desserts.
Mm.
Oh thank you.
ಏನು ನಿಂದು ಅವ್ರ ಜೊತೆ ಎಲ್ಲ ಸ್ಕೀಯಿಂಗ್ ಪ್ಲಾನ್ ಮಾಡಿದ್ಯಾ? ಏನಾದರೂ ಡೇಟ್ ಸೆಟ್ ಮಾಡ್ತಾ ಇಲ್ಲ ಅಲ್ಲ?
ಡೇಟಾ ಹೋಗ್ಲಿ, ಕ್ಯಾನ್ಸಲ್ ಮಾಡ್ಬಿಡ್ಲಾ? ಹಾಂ.
ಪಿ ಎಸ್ ಫೈವ್ ಆಡೋಣ. ಹಾ.
ಬನ್ನಿ ಬನ್ನಿ. ಇವ್ರು ನಮ್ಮ ಅಮ್ಮ. ಅಮ್ಮ, ಇವ್ರು ಸುದೀಪ್ ಅಂತ.
ಹಲೋ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ಬನ್ನಿ. ಸೀಮಾ, ನೀನು ಕಾಫಿ ಮಾಡ್ಕೊಂಬರಮ್ಮ. ನೀವು ಬನ್ನಿ, ಕೂತ್ಕೊಳ್ಳಿ. ಬಿಸ್ನೆಸ್ ಮಾಡ್ತಾ ಇದ್ದೀರಲ್ವಾ ನೀವು?
ಹೌದು, ನಿಮಗೆಲ್ಲ ನಮ್ಮ ಬಗ್ಗೆ ಗೊತ್ತಿರೋ ಹಾಗಿದೆ.
ಇಲ್ಲ, ಮೊನ್ನೆ ಸೀಮಾ ಸಂತೋಷ್ ಮಾತಾಡ್ತಾ ಇದ್ರು, ಹಾಗೆ ಕೇಳಿಸ್ಕೊಂಡಿದ್ದೆ.
ಹೌದಾ, okay. Ishan B M X racing ಮಾಡ್ತಾನಾ?
ಹೌದು, ಅದನ್ನು ಅವ್ರ ಅಪ್ಪನೇ ಕಲಿಸಿದ್ದು. ಅವಳು ನಮ್ಮ ಸೀಮನ್ನೇ ಚೆನ್ನಾಗಿ ನೋಡ್ಕೊಂಡ್ಲಿಲ್ಲಪ್ಪ. ನಮ್ಮ ಸೀಮಾ ತುಂಬ ಕಷ್ಟಪಟ್ಲು. ಅಷ್ಟೇ ಯಾಕೆ, ಅವಳು ಪಾಸ್ಪೋರ್ಟ್ ಎಲ್ಲ ಕಿತ್ಕೊಂಡಿದ್ದ. ಅದನ್ನು ನಮ್ಮ ಸಂತೋಷ್ ಹೇಗೋ ಮಾಡಿ ಇಸ್ಕೊಂಡು ಬಂದ. ಆದರೆ ನಮ್ಮ ಸೀಮಾ ಸಾಹಸಿ, ಏಕಾಂಗಿ ಆಗ್ಬಿಟ್ಲಲ್ಲ ಅನ್ನೋದೇ, ಒಂಟಿ ಆಗ್ಬಿಟ್ಲು ಅನ್ನೋದೇ ಬೇಜಾರು. ನಿಮ್ಮ ಹೆಂಡತಿ?
ಇಲ್ಲ ಇಲ್ಲ,
ಅಮ್ಮ ಸಾಕು, ನಿಲ್ಸು, ಕಾಫಿ ತಗೊಳ್ಳಿ. ನಮ್ಮಮ್ಮ ತುಂಬ ಮಾತಾಡ್ತಾರೆ, ಅವ್ರದ್ದೆಲ್ಲ ಕೇಳಬೇಡಿ.
ಹಾಗೇನಿಲ್ಲ ಹಾಗೇನಿಲ್ಲ,
ಇಶಾನ್ಗೆ ತುಂಬ ಖುಷಿ ಆಯ್ತು ಇವಾಂಕ ಬಂದದ್ದು.
ನಮಗೂ ಅಷ್ಟೇ, ಅಂದರೆ ಇವಾಂಕನಿಗೂ ಅಷ್ಟೇ.
ಬಾಯ್. ಏನಿದಪ್ಪ ಈ ಡಬ್ಬ ಡ್ರೆಸ್ಸು? ಎಲ್ಲರೂ ಪ್ರಾಮಿಗೆ ಚೆನ್ನಾಗಿ ಚೆನ್ನಾಗಿ ಡ್ರೆಸ್ ಹಾಕೊಂಡು ಹೋಗ್ತಾರೆ, ನಾನು ಈ ಡ್ರೆಸ್ ಹಾಕಲ್ಲ. ನಿಂಗೆ ಯಾವ ಶಾಪಿಗೆ ಹೋಗೋದು ಅಂತ ಗೊತ್ತಿಲ್ಲ.
ನೀನೊಂದು ಕೆಲಸ ಮಾಡು, ನೀನು ಅತ್ತೆನ ಕರ್ಕೊಂಡು ಶಾಪಿಂಗಿಗೆ ಹೋಗು.
ಸರಿ, ಕ್ರೆಡಿಟ್ ಕಾರ್ಡ್ ಕೊಡು.
ಗೊತ್ತಲ್ಲ ಬಜೆಟ್ ಎಷ್ಟು ಅಂತ?
ಹಾಂ, thank you. ಅತ್ತೆ, ಡ್ಯಾನ್ಸ್ ಪಾರ್ಟಿ ಇತ್ತು, ಶಾಪಿಂಗ್ ಬರ್ತೀಯಾ?
ಹಾಂ ಹೇಳು ಪುಟಿ. ಹಾಂ, ಯಾವಾಗ ಹೋಗಬೇಕು?
ನಾಳೆ.
ಅದು ನಾಳೆ ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ.
ಓ
ನೀನು ಸೀಮಾ ಆಂಟಿ ಜೊತೆ ಹೋಗಿ ಬರ್ತೀಯಾ?
ಓ ಓಕೆ.
ಹಾಂ ಓಕೆ, ನಾನು ಅವ್ರಿಗೆ ಹೇಳಿರ್ತೀನಿ ಆಯಿತಾ?
ಓ ನೀವಾ, ಬನ್ನಿ ಬನ್ನಿ.
ಹೌದು, ಶರದಿ ಬ್ಯುಸಿ ಆಗಿದ್ಲು, ಹಾಗೆ ನಾನೇ ಇವಾಂಕನನ್ನು ಶಾಪಿಂಗ್ ಕರ್ಕೊಂಡು ಹೋಗಿದ್ದೆ.
ಹೌದು, ಶಾಪಿಂಗ್ ಮಜಾ ಇತ್ತಪ್ಪ. ನನ್ನ ಡ್ರೆಸ್ ನೋಡಿ, ಆದರೆ ಒಂದು ಸ್ವಲ್ಪ ಲೂಸ್ ಇದೆ.
ಓ ಅದೇನಿಲ್ಲ, ಒಂದ್ ಸಣ್ಣ ಟಕ್ ಹಿಡಿದ್ರೆ ಆಯ್ತಷ್ಟೇ.
ಏನಂದ್ರೆ ಟ್ರಕ್ಕ?
ಟ್ರಕ್ ಅಲ್ಲ ರೀ, ಸಾರಿ, ಟಕ್ ಸುದೀಪ್ ಅವರೇ, ಅದು ನಾನೇ ಮಾಡ್ಬಿಡ್ತೇನೆ, ಅದು ಎರಡು ನಿಮಿಷ ಕೆಲಸ ಅಷ್ಟೇ.
Thank you.
Busy busy coffee ಮಾಡ್ಕೊಂಡ್ ಬಂದಿದ್ದೀನಿ ನಿಮಗೆ.
Thank you so much.
ಎಲ್ಲ ಹೇಗಿತ್ತು ಶಾಪಿಂಗ್?
ಹಾಯ್ ಶರದಿ, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಶರದಿ. ಏನಾಯ್ತು ಇವ್ರದ್ದು ಮುಂದೆ ಹೋಗ್ತಾನೆ ಇಲ್ಲ, ಒಂದ್ ಎರಡು ಮೂರು ಸಲ ಮೀಟ್ ಆದ್ರು.
ಅದೇ ನಾನು ಯೋಚನೆ ಮಾಡ್ತಾ ಇದ್ದೆ, ಎಷ್ಟು ಹಿಂಟ್ ಕೊಟ್ಟಿದ್ದೀನಿ, ಡೈರೆಕ್ಟಾಗೂ ಹೇಳಿದ್ದೀನಿ ಈ ಅಣ್ಣಂಗೆ, ಇನ್ನೂ ಮೀನಾ ಮೇಷ ಯೋಚನೆ ಮಾಡ್ತಾ ಇದ್ದಾನಲ್ಲ.
ಏನನ್ಸುತ್ತೆ ಗೊತ್ತಾ ಶರದಿ, ಎರಡು ಮೂರು ಸಲ ಮೀಟ್ ಆದಾಗ ಐದರ್ ಅವ್ರ ಮಕ್ಕಳಿದ್ರು ಇಲ್ಲ ಅವ್ರ ಜೊತೆಗೆ ಯಾರೋ ಇದ್ರು. ಸೊ ಅವರಿಬ್ರು ಪರ್ಸ್ನಲ್ ಆಗಿ ಮಾತಾಡ್ಕೊಳ್ಳೋಕೆ ಟೈಮ್ ಆಗ್ಲಿಲ್ಲ ಅನ್ಸುತ್ತೆ.
ಹೌದಲ್ವಾ?
ಸೊ ಇವಾಗ ಏನ್ ಮಾಡೋಣ ಗೊತ್ತಾ, ಒಂದು ಪ್ಲಾನು, ಅವರಿಬ್ರನ್ನೇ ಮೀಟ್ ಮಾಡಿಸ್ಕೊಳ್ಳೋಣ ಹೆಂಗಾರ ಮಾಡಿ. ಹಾ, ಯಾ ಬೇರೆ ಯಾರು ಇರಬಾರ್ದು, ಜಸ್ಟ್ ಅವರಿಬ್ರೆ.
Good idea.
ಓ ಸೀಮಾ,
ನೀವೇನಿಲ್ಲಿ?
ನನಗೆ ಇಲ್ಲಿ ಶರದಿ ಬರ್ಲಿಕ್ಕೆ ಹೇಳಿದ್ಲಲ್ಲ,
ನನಗೂ ಸಂತೋಷ್ ಬರ್ಲಿಕ್ಕೆ ಹೇಳಿದಾನೆ, ಅವನು ಎಲ್ಲಿ ಕಾಣ್ತಾನೆ ಇಲ್ಲಲ್ಲ. ಫಿಫ್ಟೀನ್ ಮಿನಿಟ್ಸ್ ಆಯ್ತು ಕಾಯ್ತಾ.
ಸರಿ ಫೋನ್ ಮಾಡ್ತೀನಿ ಅವಳಿಗೆ. ಓ, ಅವಳು ಬರ್ತಾ ಇಲ್ಲ ಅಂತೆ.
ಸಂತೋಷ್ ಕೂಡ ಬರ್ತಾ ಇಲ್ಲ ಅಂತೆ.
ಹೌದಾ? ಇವರಿಬ್ಬರದ್ದು ಏನೋ ಕಿತಾಪತಿ ಇರಬೇಕು. ಬನ್ನಿ, ಹೇಗೂ ಇಲ್ಲಿ ತನಕ ಬಂದಿದ್ದೀವಿ, ಹಾಗೆ ವಾಕ್ ಹೋಗೋಣ ಬನ್ನಿ.
ಸರಿ ಹೋಗೋಣ.
ಹಾ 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 ಹಾ. Hosa Balige ನೀ ಜೊತೆಯಾದೆ, ಹೊಸ ಆನಂದ ನೀನೆಂದು ತಂದೆ. Hosa Balige ನೀ ಜೊತೆಯಾದೆ, ಹೊಸ ಆನಂದ ನೀನೆಂದು ತಂದೆ. ಹೊಸ ರಾಗ ಹೊಸ ತಾಳ ಹೊಸ ಭಾವಗೀತೆಯೇ ನೀನಾದೆ. Hosa Balige ನೀ ಜೊತೆಯಾದೆ, ಹೊಸ ಆನಂದ ನೀನೆಂದು ತಂದೆ. ಹೊಸ ಆನಂದ ನೀನೆಂದು ತಂದೆ.
ಇವತ್ತು ಅವ್ರು ಮದುವೆ ಆಗ್ತಾ ಇದ್ದಾರೆ. ಅಂತೂ ಇಂತೂ ಒಂದು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬಂದು ನಿಂತ್ಕೊಳ್ಳಿ, ನಮಸ್ಕಾರ ಅಂತ ಹೇಳಿ. ಇವಾಗ
ಕಷ್ಟಪಟ್ಲು.
ಮಗಳದೇ ನಾಲ್ಕು ಬರ್ತಾರೆ ಮಗಂದು.
ಕರೆಕ್ಟ್, ಇನ್ನೊಂದ್ಸತಿ. ಆಯ್ತು, ಇವಾಗ ಅಡ್ಡ ಬರಲ್ಲ, ಇವಾಗ ಹೇಳಿ.
ಓಕೆ.
ಸ್ಕೀಯಿಂಗ್ ಮಾಡ್ತಾನೆ, ಸಖತ್ ಫಿಟ್, ನೋಡಕ್ಕಂತೂ ಹೀರೋ ಹೀರೋ ಇದ್ದಂಗಿದ್ದಾರೆ.
ಅಯ್ಯೋ, ನಮ್ಮ ಅಕ್ಕ ಏನ್ ಕಮ್ಮಿ ಅನ್ಕೊಂಡಿದ್ದೀರಾ?
ಹಾ.
ತುಂಬಾ ಬಜಾರಿ.
ಓ ದೇವ್ರೇ.
ಸೀರೆ ಏನಾದ್ರು ಬರ್ಬೇಕಾ?
ಸುದೀಪ್, ನಾನು ನಿಮ್ಮ ಮರ್ಯಾದೆ ಉಳಿಸ್ತೀನಿ, ಇವರು ಉಳಿಸಲ್ಲ. ಮತ್ತೆ
ಮತ್ತೆ.
ಕಟ್.